PTCL ಸಮರ್ಪಕವಾಗಿ ತಿದ್ದುಪಡಿ ಆಗಿಲ್ಲ. PTCL ಇಂದ ಮತ್ತೆ ಸಮಸ್ಯೆ ಸ್ಟಾರ್ಟ್ ಆಗಿದೆ. ಒಂದು ವರ್ಷದಿಂದ ಕಾಯ್ತಾ ಇದ್ದೀವಿ. PTCL ಸಮಗ್ರವಾಗಿ ನಮ್ಗೆ ಜಾರಿ ತಂದಿಲ್ಲ. ಇಲ್ಲ, ಮಾತಾಡ್ತೀನಿ. ನಮ್ಗೆ ಯಾವೇನ್ ಗಲಭೆ ಮಾಡಲ್ಲ, ನಮ್ಗೆ ಅವಕಾಶ ಮಾಡ್ಕೊಡಿ PTCL ನ ಸರಿಯಾದ ರೀತಿ ಅನುಷ್ಠಾನ ಆಗ್ತಾ ಇಲ್ಲ.
PTCL ಕಾಯ್ದೆ ಅನುಷ್ಠಾನ ಆಗಿಲ್ಲ. PTCL ಕಾಯ್ದೆ ಅನುಷ್ಠಾನ ಆಗ್ತಿಲ್ಲ.
ಲಕ್ಷಾಂತರ ಕುಟುಂಬಗಳು ಬೀದಿ ಪಾಲಾಗ್ತಾ ಇದೆ.
PTCL ಸಮಗ್ರವಾಗಿ ಅನುಷ್ಠಾನ ಆಗ್ಲಿಲ್ಲ.
ಆದ್ರೂ ಕೂಡ ಇದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಜಾರಿ ಆಗಲಿ.
ಎಸಿಗಳು ಡಿಸಿಗಳು ದುಡ್ಡು ತಕೊಂಡು ಮಾಡ್ತಾ ಇದ್ದಾರೆ.
ಎ ಸಿ ಡಿ ಸಿಗಳು ಎಲ್ಲ ಹಣಗಳು ತಗೊಂಡು ನಮ್ಮ ವಿರುದ್ಧ ಆದೇಶ ಮಾಡ್ತಾ ಇದ್ದಾರೆ.
ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಆಗಿದೆ.
ಮತ್ತೆ ಎಸ್ ಸಿ ಎಸ್ ಬೀದಿ ಪಾಲಾಗ್ತಾ ಇದೆ. ಸಂಬಂಧಪಟ್ಟ ಇಲಾಖೆ ಏನು ಕೆಲಸ ಮಾಡ್ತಾ ಇಲ್ಲ.
ಎಸಿಗಳು ಡಿಸಿಗಳೆಲ್ಲ ದುಡ್ಡು ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಎ ಸಿ ಡಿ ಸಿಗಳು ಮತ್ತೆ ಕೋರ್ಟ್ಗಳು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. PTCL ಇಂದ ಲಕ್ಷಾಂತರ ಕುಟುಂಬ ಬೀದಿ ಪಾಲಾಗಿದೆ.
ಜಾರಿ ಆಗಲಿ,
ನ್ಯಾಯ ಕೊಟ್ಟಿಲ್ಲ.
ಸಮರ್ಪಕವಾಗಿ ಜಾರಿಯಾಗಲಿ. PTCL ಕಾಯ್ದೆ,
ನಿಮಿಷ ಮಾತಾಡಕ್ಕೆ
ಜಾರಿಯಾಗಲಿ.
ನಮ್ಗೆಲ್ಲ ಮಾತಾಡೋದಕ್ಕೆ ಎರಡು ನಿಮಿಷ ಮಾತಾಡಕ್ಕೆ ಅವಕಾಶ ಕೊಡಿ. ದಯವಿಟ್ಟು ಎರಡೇ ನಿಮಿಷ ಮಾತಾಡ್ತೀನಿ.
ಇರಿ ಇರಿ ಇರಿ, ಮಾತಾಡ್ಬೇಕು ಸರ್.
ಈಗ ಅಮೆಂಡ್ಮೆಂಟ್ ಮಾಡ್ರಿ ಅಂತ ಸ್ವಾಗತ ಮಾಡ್ತೀವಿ. ಏಳು ತಿಂಗಳು ಫ್ರೀಡಂ ಪಾರ್ಕ್ ಅಲ್ಲಿ ಆಹ್ವಾನ ದಾಖಲೆ ಮಾಡಿ ಅವ್ರು ಸ್ವಾಗತ ಮಾಡ್ತೀವಿ. PTCL ಅಣ್ಣ ಎಲ್ಲ ಆಗಿದೆ. ಈಗ ಅಮೆಂಡ್ಮೆಂಟ್ ಆಗಿರೋದು, ಬಟ್ ಕೋರ್ಟ್ಗಳಲ್ಲಿ ಯಾವ ಒಪ್ತಾ ಇಲ್ಲ. ಈಗ ಸುಪ್ರೀಂ ಕೋರ್ಟ್ ಲಾರ್ಜರ್ ಬೆಂಚಿಗೆ ತಗೊಂಡೋಗಿ ಅದನ್ನ ಆ, ನಿಕಂಟಿ ರಾಮಲಕ್ಷ್ಮಿ ಜಡ್ಜ್ಮೆಂಟ್ ಏನಿತ್ತು ಅದನ್ನ ಓವರ್ ರೂಲ್ ಮಾಡಿಸ್ಬೇಕು. ಮತ್ತೆ ಎ ಸಿ ಡಿ ಸಿಗಳು ಹಣ ಕೊಟ್ರೆ ಮಾತ್ರ ಮಾಡ್ತಾರೆ, ಇಲ್ಲಾಂದ್ರೆ ಎದುರು ಪಾರ್ಟಿ ಮಾಡ್ತಾ ಇದಾರೆ. ಲಕ್ಷಾಂತರ ಕುಟುಂಬ ಬೀದಿ ಪಾಲಾಗಿದೆ ಅಣ್ಣ.
ಇದುವರೆಗೂ ಯಾವುದು ಆದೇಶ ಮಾಡಿಲ್ಲ ಸರ್ ಎ ಸಿ ಡಿ ಸಿಗೆ.
ಹಾ ಅಣ್ಣ,
ಸೈಲೆಂಟ್ ಸೈಲೆಂಟ್.
ಅದಕ್ಕೆ ಈಗ ಸುಪ್ರೀಂ ಕೋರ್ಟ್ಗೆ ಲಾರ್ಜರ್ ಬೆಂಚಿಗೆ ತಗೊಂಡೋಗ್ಬೇಕಣ್ಣ ಇದನ್ನ.
ಹೋಗೋಣ ನೀನ್ ಮಂಜಣ್ಣ, ಏ ದಾರಿ ಬಿಡೋಣ ಸರ್, ದಾರಿ ಬಿಡಿ ಸರ್.
ಅಣ್ಣ, ಎಲ್ಲಣ್ಣ? ಒಂದ್ ವರ್ಷ ಆಯ್ತಣ್ಣ, ಒಂದ್ ವರ್ಷ ಆಯ್ತು ನಮ್ಗೆ.
ಇದು
ಒಂದ್ ವರ್ಷ ಆಯ್ತು.
ಒಬ್ರು ಒಬ್ರು ಹೋಗಿ ಸರ್, ಒಬ್ರು ಹೋಗಪ್ಪ. ಓ ಮುಂಜಣ್ಣ, ಬಿಡಿ ಸರ್ ಇವ್ರನ್ನ.
ಕರೆದ್ರಲ್ಲ, ಕರೆದ್ರಲ್ಲ.
ಒಬ್ರನ್ನ ಕರೆದ್ರಲ್ಲ ಇವಾಗ, ಬಿಡಿ ಸರ್ ಒಬ್ರನ್ನ. ಒಬ್ರನ್ನ ಬಿಡಿ ಸರ್, ಒಬ್ರನ್ನ ಇವಾಗ ಕರೆದ್ರಲ್ಲ ಇವಾಗ ಸರ್.